ಈಗೇನು 8 ಜನ ತೀರ್ಕೊಂಡಾರ, ಇವರೆಲ್ಲರೂ ಕೂಡ ಇವತ್ತು ಭಾಳ ಕಡುಬಡವರಿದ್ದಾರೆ. ಇವತ್ತು ಅವರವರ ಹೊಟ್ಟೆಪಾಡಿಗಾಗಿ, ಜೀವನ ಪಾಡಿಗಾಗಿ ಜೀವನವನ್ನು ನಡೆಸ್ತಕ್ಕಂಥ ವ್ಯಕ್ತಿಗಳವರೆಲ್ಲರೂ ಕೂಡ ಆಗಿದ್ದಾರೆ. ಈಗಾಗಲೇ ಸರ್ಕಾರ 5 ಲಕ್ಷ ರೂಪಾಯಿ ಘೋಷಣೆಯನ್ನು ಮಾಡಿದ್ದಾರೆ. ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ನಾನು ಮೊನ್ನೆ ಅವ್ರ ಜೊತೆಯೂ ಸಂತೋಷ್ ಲಾಡ್ ಅವ್ರ ಜೊತೆಯೂ ಮಾತಾಡಿದ್ದೇನೆ. ಯಾಕಂದರೆ ಈ ರೀತಿಯಾದಂಥ ಘಟನೆಗಳು ಸಂಭವಿಸಿದಾಗ ವಿಶೇಷವಾಗಿರ್ತಕ್ಕಂಥ ಅಂತ ಒಂದು ಪರಿಗಣನೆ ಮಾಡಿ ಇವರು ಕನಿಷ್ಠ ಪ್ರತಿಯೊಬ್ಬರಿಗೂ ಕೂಡ ಒಂದು 15 ಲಕ್ಷ ರೂಪಾಯಿ ಆದರೂ ಸಹಾಯಧನವನ್ನು ಏನಾದರೂ ಸರ್ಕಾರ ಘೋಷಣೆ ಮಾಡ್ತಂದ್ರೆ ಆ ಕುಟುಂಬಗಳಿಗೆ ಒಂದು ಒಳ್ಳೆ ರೀತಿಯಾದಂಥ ಮುಂದಿನ ಜೀವಮಾನದಲ್ಲಿ ನಡ್ಸೋಕ್ಕಾಗುತ್ತೆ. ಯಾಕಂದರೆ ಈಗ ತೀರ್ಕೊಂಡವ್ರು ನೋಡಿದ್ವಿ ನಾವು, 3 ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಆ ತಾಯಿನೂ ಕೂಡ ಚಿಕ್ಕವಳಿದ್ದಂಥ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ. ಹೀಗಾಗಿ ಸರ್ಕಾರ ಇದೊಂದು ವಿಶೇಷವಾದಂಥ ಪರಿಗಣನೆ ಮಾಡಿ ಅವ್ರಿಗೆ ಇನ್ನೂ ಹೆಚ್ಚಿನ ಸಹಾಯಧನವನ್ನು ಒಂದು 15 ಲಕ್ಷ ರೂಪಾಯಿ ಎಲ್ಲರಿಗೂ ಮಾಡ್ಬೇಕನ್ನೋ ವಿನಂತಿ ಮಾಡ್ತೇನೆ. ಗುರುವಾರ ಕೂಡ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ. ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೂ ಕೂಡ ನಾನು ವಿನಂತಿ ಮಾಡ್ತೇನೆ ಅವ್ರಿಗೂ ಕೂಡ. ಜೊತೆಗೆ ನಮ್ಮ ಕೇಂದ್ರ ಸಚಿವರು ನಾವೆಲ್ಲರೂ ಕೂಡಿ ನಾವೇನು ಮಾಡೋಕ್ಕೆ ನಮ್ಮ ಕಡೆಯಿಂದ ಸಾಧ್ಯ ಆಯಿತು ನಾವೆಲ್ಲ ಮಾಡುವಂಥ ಯೋಚನೆ ಅಂತಲೇ ಮಾಡ್ತೀವಿ.